ಆ ರಾಮನ್ನು ರಿಟೈರ್ ಆಗಿ ಬೆಂಗಳೂರಾಗ ಮೇಕರಿ ಸರ್ಕಲ್ ಹತ್ರ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಶುರು ಮಾಡ್ತಿದ್ರು. ಶುರು ಮಾಡಿದಾಗ ಸೈಂಟಿಸ್ಟ್ ಬೇಕಲ್ಲ ಜೋಡಿ ಕೆಲಸ ಮಾಡ್ಲಿಕ್ಕೆ, ಪೇಪರ್ ಅಡ್ವರ್ಟೈಸ್ಮೆಂಟ್ ಮಾಡಿದ್ರು, ಯಾರಾದ್ರೂ ಹುಡುಗರು ಹುಡುಗಿಯರು ಸೈಂಟಿಸ್ಟ್ ಕೆಲಸ ಮಾಡ್ತಿದ್ರು ಬರ್ರಿ. ಯಾಕೆ ಬಿಡ್ತಾರ್ರಿ ಮಂದಿ, ರಾಮನ್ ಜೋಡಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಗ್ತದಂದ್ರೆ ಸಾವಿರಾರು ಮಂದಿ ಅಪ್ಲೈ ಹಾಕಿದ್ರು, ಸೆಲೆಕ್ಷನ್ ಮಾಡಿದ್ರು, ಫಸ್ಟ್ ರೌಂಡ್ ಸೆಲೆಕ್ಷನ್ ಎಲ್ಲ ಮಾಡಿ ಕಡಿಕೆ 5 ಮಂದಿ ನಾರಿಸಿದ್ರು. 3 ಪೋಸ್ಟ್ ಇದ್ದು 5 ಮಂದಿ ನಾರಿಸಿದ್ರು. ಅದನ್ನ ರಾಮನ್ನೇ ಇಂಟರ್ವ್ಯೂ ಮಾಡ್ಬೇಕು, ಫೈನಲ್ ಇಂಟರ್ವ್ಯೂ. 5 ಹುಡುಗರಿಗೆ ಭಾರಿ ಖುಷಿ ಆಯ್ತು, ನಮ್ಗೆ ನೌಕರಿ ಸಿಗದಿದ್ರು ಅಡ್ಡಿ ಇಲ್ರಿ, ರಾಮನ್ ಜೋಡಿ ಮಾತಾಡ್ಲಿಕ್ಕೆ ಅವಕಾಶ ಅದಲ್ಲ, 1-to-1 interview. Raman interview ಮಾಡಿದ್ರು, 3 ಜನ ಸೆಲೆಕ್ಟ್ ಮಾಡಿದ್ರು, ಇನ್ನಿಬ್ರು ಆಗ್ಲಿಲ್ಲ. ಆಫೀಸ್ಗೆ ಅವ್ರು TA DA ಕೊಟ್ಟು ಕಳಿಸ್ರಪ್ಪ, ಅವ್ರ ಪ್ರವಾಸ ಭತ್ಯೆ ಕೊಡ್ಬೇಕಲ್ಲ, ಕೊಟ್ಟು ಕಳಿಸ್ರಿ ಅಂತ ಹೇಳಿದ್ರು. ಸಂಜೆ ಮುಂದೆ ರಾಮನ್ ತಮ್ಮ ಮನೆಗೆ ಹೊಂಟಾರ. ಅವ್ರ ಸ್ಟೈಲ್ ನಿಮ್ಗೆ ಗೊತ್ತಿರ್ಬೇಕು, ಪೇಟ, ಕ್ಲೋಸ್ ಕಾಲರ್ ಕೋಟು, ಹಿಂದ್ ಕೈ ಕಟ್ಕೊಂಡು ನಿಧಾನಕ್ಕೆ ಹೊಂಟಾರ ಹಿಂಗ ಆಫೀಸ್ ಮುಂದೆ. ಹಿಂಗ್ ನೋಡಿದಾಗ ಕಣ್ಣಂಚಿದಾಗ ಒಬ್ಬ ಮನುಷ್ಯ ನಿಂತಂಗೆ ಕಾಣಿಸ್ತು, ರಸ್ತೆ ಮಗ್ಗಲ್ ನಿಂತಾನ ಹುಡುಗ. ಹಿಂಗ್ ನೋಡಿದ್ರು, ಓ ಈ ಹುಡುಗ ಮುಂಜಾನೆ ಇಂಟರ್ವ್ಯೂ ಬಂದಿದ್ದ, ಅವ್ನ್ ಸೆಲೆಕ್ಷನ್ ಆಗಿಲ್ಲ, ಬಹುತೇಕ ಕೇಳಿಗ್ ಬಂದಾನವ, ಹ್ಯಾಂಗರ್ ಮಾಡಿಕೊಡ್ರಿ ಸರ್ ಅಂತ ಕೇಳಿಗ್ ಬಂದಾನ ಕಾಣಿಸ್ತದೆ ಅಂದ್ರು. ಆ ಹುಡುಗ ಮುಂದ್ ಬಂದ, ಏನಪ್ಪಾ what is the problem ಅಂತ ಕೇಳಿದ್ರು. ನೋ ಪ್ರಾಬ್ಲಮ್ ಸರ್, ನನಗೊಂದು ತೊಂದರೆ ಆಗಿದೆ ಸರ್. ಏನು ಸರ್, ನಂದು ಇಂಟರ್ವ್ಯೂ ಮುಗಿದ್ಮೇಲೆ ಅವರು ದುಡ್ಡು ಕೊಡ್ತೀವಿ ನಿಮ್ ಟ್ರಾವೆಲ್ ಖರ್ಚು ಅಂತ ಹೇಳಿದ್ರು ಸರ್. ನಮ್ಗೆ 7 ರೂಪಾಯಿ ಜಾಸ್ತಿ ಕೊಟ್ಟಾರ ಸರ್ ಅವರು. ನನ್ನ ಆಕ್ಚುಯಲ್ ಖರ್ಚು ಎಷ್ಟಾಗಿದೆ, 7 ರೂಪಾಯಿ ಜಾಸ್ತಿ ಕೊಟ್ಟಾರ. ನಾನು ಜಾಸ್ತಿ ಕೊಡಬೇಡ್ರಿ ತಗೋರಿ ಅಂತ ವಾಪಸ್ ಕೊಟ್ಟೆ. ಇಲ್ಲಪ್ಪ ಅಕೌಂಟ್ ಕ್ಲೋಸ್ ಮಾಡಿ ತಗೊಂಡು ಹೋಗಿ ನೀನು ಎಂಜಾಯ್. ಆಗಿನ ಕಾಲ 7 ರೂಪಾಯಿ ದೊಡ್ಡ ಅಮೌಂಟ್, ಈಗಿನ ಕಾಲದ 700 ರೂಪಾಯಿ ಆಗ್ಬೋದೇನೋ ಅಥವಾ 7,000 ಆಗ್ಬೋದು, ಗೊತ್ತಿಲ್ಲ. ತೊಗೊಂಡು ಹೋಗು ಅಂತಂದ್ರು. ನನಗೆ ಯಾಕೋ ಮನಸ್ಸು ಬರವಲ್ ಸರ್, ನಂದಲ್ಲದು 7 ರೂಪಾಯಿ, I want to give it back ಅಂದ್ರು. You want to give the money back, give me. He stretched his hand, took the 7 rupees, put in his pocket and went further. ಮುಂದೆ ಹೋಗೊಂದು 10 ಹೆಜ್ಜೆ ಹೋದ ತಿರುಗಿ ಹೇಳಿದ್ರಂತ, come and see me tomorrow morning at 10:30 ಅಂದ್ರು. ಆ ಒಂದು ಇಂಟರ್ವ್ಯೂ ಮುಗಿದಾಗ ಮತ್ತೆ ಯಾಕೆ ಹೋಗ್ಬೇಕು, ಮತ್ತೆ ಅನ್ನೊಂದು ಚಾನ್ಸ್ ಇತ್ತಲ್ಲ ರಾಮನ್ ಬಿಟ್ಟ ಇಲ್ಲಿ ಪರವಾಗಿಲ್ಲ ಅಂದ. ಮರುದಿವಸ ಮುಂಜಾನೆ 10:30 ಹೋದ. ರಾಮನ್ ಹೇಳಿದ್ರಂತ, son, you failed in the physics test but passed in the honesty test. I have created one more post, join ಅಂದ್ರು. ಆ ಹುಡುಗ ಜಾಯಿನ್ ಆದ. He became a great physicist, went to US, became a FRS and became a Nobel laureate. Dr. S. Chandrasekhar. S. Chandrasekhar ಒಂದು ಆರ್ಟಿಕಲ್ ಬರೀತಾರೆ, 7 rupees that change the course of my life ಅಂತ. ಅಲ್ಲ, 7 ರೂಪಾಯಿ ಕಿಸದ ಹಾಕೊಂಡು ಸಿನಿಮಾ ನೋಡಿದ್ರೆ ಚಂದ್ರಶೇಖರ್ ಹೆಸರೇ ಗೊತ್ತಿದ್ದಿಲ್ಲ ಯಾರಿಗೂ. 7 rupees change the purpose. This you should not forget in your life. Never choose dishonest.